ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಬುಧವಾರದ ಲಾಗನ ಶೇರ್ ಮಾಡ್ತಾ ಇದ್ದೀನಿ. ಬುಧವಾರ ಬೆಳಗ್ಗೆ ಎದ್ದ ತಕ್ಷಣ ಸೋಯಾ ಚಂಕ್ಸ್ನ ಸ್ವಲ್ಪ ಬೇಯ ಬೇಯಕ್ಕೆ ಹಾಕೋಣ ಅಂತ. ಇದು ತುಂಬ ದಪ್ಪನೂ ಇಲ್ಲ, ಸಣ್ಣನೂ ಇಲ್ಲ, ಮೀಡಿಯಮ್ ಸೈಜ್ ಇದೆ, ತುಂಬ ಚೆನ್ನಾಗಿದೆ. ಸೋಯಾ ಚಂಕ್ಸ್ನ ಬಿಸಿನೀರಿಗೆ ಹಾಕಬೇಕಾದ್ರೆ ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆ, ಅಂದರೆ ಒಂದೆರಡು ಹನಿ ಎಣ್ಣೆ ಹಾಕಿ ಹಾಕಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಎಣ್ಣೆ ಉಪ್ಪು ಹಾಕಿ ಬೇಯಕ್ಕೆ ಇಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ನಾಲ್ಕೈದು ದಿನ ಬ್ರೇಕ್ ತೊಗೊಂಡ್ಬಿಟ್ಟಿದೆ. ಕಾರಣ ಏನಂತಂದರೆ ಸ್ವಲ್ಪ ಮಗನ ಎಜುಕೇಷನ್ ಬಗ್ಗೆ ಸ್ವಲ್ಪ ತಲೆ ಕೆಡಿಸ್ಕೊಂಡಿದ್ವಿ, ಹಾಗಾಗಿ ಸ್ವಲ್ಪ ಓಡಾಟ ಜಾಸ್ತಿ ಆಗಿತ್ತು ಆ ಕಾರಣಕ್ಕೆ. ಹಾಗೆಯೇ ಸೋಯಾ ಚಂಕ್ಸೆಲ್ಲ ಚೆನ್ನಾಗಿ ಹಿಂಡಿ ಇಟ್ಟು ಇವಾಗ ಬಾತ್ಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಗ ಒಂದೇ ಮಾತು ಕೇಳ್ದ, ಅಮ್ಮ ಟೊಮೊಟೊ ಬಾತ್ ಮಾಡು ಅಂತ. ಸರ್ವೇ ಸಾಮಾನ್ಯ ಬೇರೆ ಹೆಂಗೆ ಯಾರಿಗೆ ಹೆಂಗೋ ಏನೋ ಗೊತ್ತಿಲ್ಲ, ನಮ್ಮ ಮೈಸೂರು ಕಡೆ ಸೈಡು, ಚಾಮರಾಜನಗರ, ಗುಂಡ್ಲುಪೇಟೆ, ಮಂಡ್ಯ ಸೈಡೆಲ್ಲ ಬಾತು ಅಂದರೆ ತುಂಬಾ ಇಷ್ಟಪಡ್ತೀವಿ. ಉಪ್ಸಾರು, ಬಸ್ಸಾರು, ಬಾತು, ಆಮೇಲೆ ಕೋಳಿ, ನಾಟಿ ಕೋಳಿ ಸಾಂಬಾರು, ಜೊತೆಗೆ ರಾಗಿ ಮುದ್ದೆ, ಇದಿಷ್ಟು ಒಂದು ಇತ್ತು ಅಂತಂದರೆ ಬೇರೆ ಇನ್ನೇನು ಬಯಸೋದಿಲ್ಲ. ಸಾಮಾನ್ಯ ಮಲೆನಾಡು ಕಡೆ ಹೇಗೆ ಕಡುಬು ಮತ್ತು ರೊಟ್ಟಿ, ಚಿಕನ್ನು, ಫಿಶ್ಶು, ಫೋರ್ಕ್ನ ಇಷ್ಟಪಡ್ತಾರೋ ಅದೇ ಥರನೇ ನಮ್ಮ ಮಂಡ್ಯ ಕಡೆ. ಬನ್ನಿ ಇವಾಗ ತರಕಾರಿ ಎಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊಂಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತೀನಿ. ಸ್ವಲ್ಪ ನವಿಲು ಕೋಸು ತೊಗೊಂಡಿದ್ದೀನಿ, ಒಂದು ನವಿಲು ಕೋಸು, ಹಾಗೆ ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ಸ್ವಲ್ಪ ಬೀನ್ಸ್ ತೊಗೊಂಡಿದ್ದೀನಿ, ಹಾಗೆ ಒಣಗಿರೋ ಬಟಾಣಿನ ನಾನು ರಾತ್ರಿಯೇ ನೆನೆ ಹಾಕಿಟ್ಟಿದ್ದೆ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಚಕ್ಕೆ ಲವಂಗನ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ರೆಡಿ ಮಾಡಿಟ್ಕೋತೀನಿ. ಸ್ನೇಹಿತರೆ, ಯಾರೆಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀರಾ? ಕೆಲವರಿಗೆ ದ್ವಂದ್ವ ಇರಬೇಕಲ್ವ, ವರಮಹಾಲಕ್ಷ್ಮಿನ ಎಂಟನೇ ತಾರೀಕು ಕೂರ್ಸೋದಾ ಬೇಡವಾ, ಏನು ಮಾಡೋದು, ಕೆಟ್ಟದಾದರೆ ಏನು ಮಾಡೋದು, ಅಯ್ಯೋ ಒಬ್ಬೊಬ್ಬರು ಒಂದೊಂದು ರೀತಿ ಅಂತಾರಲ್ಲ ಅಂತ ಸಿಕ್ಕಾಪಟ್ಟೆ ತಲೆ ಬಿಸಿ ಮಾಡ್ಕೊಂಡಿದ್ದೀರ. ಯಾರಿಗೆಲ್ಲ ಇದ್ರ ಬಗ್ಗೆ ನಂಬಿಕೆ ಇದೆ ಹೇಳಿ? ಕ್ಯಾಲೆಂಡ್ರ್ ಅಂದರೆ ಸುಮ್ಮನೆನಾ? ಹಬ್ಬ, ಹರಿದಿನ, ವಾರ, ನಕ್ಷತ್ರ, ತಿಥಿ, ಮಳೆ, ಮಳೆ ನಕ್ಷತ್ರಗಳು ಪ್ರತಿಯೊಂದನ್ನು ಪ್ರ ಬರೆಯುವಂಥ ಕ್ಯಾಲೆಂಡ್ರಲ್ಲಿ ಎಷ್ಟು ಯೋಚನೆ ಮಾಡಿ, ಎಷ್ಟು ಲೆಕ್ಕಾಚಾರ ಹಾಕಿ ಆ ಕ್ಯಾಲೆಂಡ್ರನ್ನ ತೈ ರೆಡಿ ಮಾಡಿ ಆ ಕ್ಯಾಲೆಂಡ್ರಲ್ಲಿ ಎಷ್ಟು ಬರೆದಿರ್ತಾರೆ ಅಂತ ಯೋಚನೆ ಮಾಡಿರಬೇಕಲ್ವ? ಕೆಲವ್ರು ಹೇಳ್ತಾರೆ ಎಂಟನೇ ತಾರೀಕು ಸರಿ ಇಲ್ಲ ಅಂತ. ವರಮಹಾಲಕ್ಷ್ಮಿ ಹಬ್ಬನ ಇಂಥ ದಿನನೇ, ಇಂಥ ಟೈಮೇ, ಇಂಥ ಶ್ರಾವಣ ಶುಕ್ರವಾರದಲ್ಲೇ ಮಾಡಬೇಕು, ಅದರಲ್ಲೂ ಹುಣ್ಣಿಮೆಯ ಹಿಂದಿನ ವಾರವೇ ಮಾಡಬೇಕು ಅಂತ ಯಾಕೆ ಲೆಕ್ಕಾಚಾರ ಹಾಕಿ ಮಾಡ್ತಾರೆ ಹೇಳಿ? ಮನೆ ಎಲ್ಲರಿಗೂ ಏಳಿಗೆ ಆಗಲಿ, ಜೀವನದಲ್ಲಿ ಚೆನ್ನಾಗಿರಲಿ, ಲಕ್ಷ್ಮಿ ಬಂದು ನೆಲೆಸಲಿ, ಮನು ಮ ಪೂಜೆ ಮಾಡಿದವ್ರಿಗೂ ಖುಷಿ ಆಗಬೇಕು, ಪೂಜೆ ಮಾಡಿ ಮಾಡಿಸ್ಕೊಂಡಿರೋ ಆ ನನ್ನ ತಾಯಿಗೂ ಖುಷಿ ಆಗಬೇಕು ಅನ್ನೋ ಕಾರಣದಿಂದನೇ ಅಲ್ವಾ? ಕ್ಯಾಲೆಂಡ್ರು ಲೆಕ್ಕಾಚಾರ ಸುಳ್ಳಾಗೋದಾದರೆ ಬರೀ ಎಷ್ಟೋ ಊಹಾಪೋಹಗಳು, ಯಾಕೆ ಈ ಥರ ಹಬ್ಬಿಸ್ತಾ ಇದ್ದಾರೋ ನನಗಂತೂ ಗೊತ್ತಿಲ್ಲ. ಆದರೆ ಒಂದಂತೂ ನಿಜ, ನಂಬಲಿಕ್ಕೆ ಹೋಗಬೇಡಿ. ಕ್ಯಾಲೆಂಡ್ರು ಅಂತ ಅನ್ನೋದು ಅಷ್ಟು ಸುಲಭದ ಮಾತಲ್ಲ. ಅಷ್ಟು ಕಾಟಾಚಾರಕ್ಕೆ ತಯಾರು ಮಾಡೋ ಒಂದು ಡೇಟ್ ನೋಡೋ ಒಂದು ಒಂದು ಬುಕ್ ಅಂತಲೇ ಲೆಕ್ಕಾಚಾರ ಹಾಕೋಬೇಡಿ. ಕ್ಯಾಲೆಂಡ್ರ್ ಅಂತನ್ನೋದು ಪ್ರತಿಯೊಬ್ಬರು ವಾರ, ನಕ್ಷತ್ರ, ಭವಿಷ್ಯ, ಮಗು ಹುಟ್ಟೋದ್ರಿಂದ ಹಿಡಿದು ಮನುಷ್ಯ ಸಾಯೋವರೆಗೂ ಲೆಕ್ಕಾಚಾರ ಹಾಕೋ ಒಂದು ಕ್ಯಾಲೆಂಡರ್, ಪಂಚಾಂಗ ಅನ್ನೋದು ನಿಜಕ್ಕೂ ಹೇಳ್ತೀರದು ಸ್ನೇಹಿತರೆ. ಇಂಥ ಒಂದು ಕ್ಯಾಲೆಂಡರ್ ಲೆಕ್ಕಾಚಾರನ ಉಲ್ಟಾ ಪಲ್ಟಾ ಮಾಡೋಕ್ಕೆ ಹೋಗೋರಲ್ಲ, ಅವ್ರು ನೀವೇನು ಹೇಳಬೇಕು? ಹೇಳೋದಿಷ್ಟೇ, ವರಮಹಾಲಕ್ಷ್ಮಿ ಎಂಟನೇ ತಾರೀಕು ಖಂಡಿತ ಎಲ್ಲರೂ ಮಾಡಿ. ನಾನು ಶಾರ್ಟ್ ವಿಡಿಯೋದಲ್ಲಿ ಬಿಟ್ಟಿದ್ದೀನಿ, ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ ಯಾವ ಟೈಮಲ್ಲಿ ವರಮಹಾಲಕ್ಷ್ಮಿನ ಕೂರಿಸ್ಬೇಕು, ಯಾವ ಟೈಮಲ್ಲಿ ನೀವು ವರಮಹಾಲಕ್ಷ್ಮಿನ ಕದಲಿಸಬಹುದು ಅಂತೆಲ್ಲನೂ ಹೇಳಿದ್ದೀನಿ. ಖಂಡಿತ ಅದೇ ಥರನೇ ಮಾಡಿ. ಅದರಲ್ಲೂ ಬೆಳಿಗ್ಗೆ ನಾಲ್ಕರಿಂದ ನಾಲ್ಕೂವರೆ ತನಕ ಬ್ರಹ್ಮ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ, ಬ್ರಾಹ್ಮಿ ಮುಹೂರ್ತ ಅಂತಂದರೆ ಮಿಥುನ ಲಗ್ನ ಬರುತ್ತೆ. ಮೀ ಮಿಥುನ ಲಗ್ನದಲ್ಲಿ ಏನಾದರೂ ಮಾಡ್ತು ಅಂದರೆ ಕೈಯಲ್ಲಿ ದುಡ್ಡು ನಿಲ್ಲುತ್ತೆ. ಲಕ್ಷ್ಮಿ ಬರೋದು ಎಷ್ಟು ಮುಖ್ಯನೋ ಕೈಯಲ್ಲಿ ದುಡ್ಡು ನಿಲ್ಲೋದು ಅಷ್ಟೇ ಮುಖ್ಯ ಆಗಿರುತ್ತೆ. ಎಲ್ಲರಿಗೂ ಗೊತ್ತು, ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ದುಡ್ಡು ಬಂದರೆ ಸಾಕು ಭಗವಂತ, ದುಡ್ಡು ಬಂದುಬಿಟ್ರೆ ಸಾಕಣಪ್ಪ, ಅಮ್ಮ ತಾಯಿ ನನಗೊಂದೆರಡು ಕೋಟಿ ಕೊಟ್ಬಿಡಮ್ಮ ಅಂತ ಕೈ ಮುಗಿತೀರ. ಕೈ ಮುಗಿಯೋದ್ರ ಜೊತೆಗೆ ಇನ್ನೊಂದು ಕೇಳ್ಕೊಳ್ಳಿ ಎಲ್ಲರೂ, ಅಮ್ಮ ದುಡ್ಡು ಬರ್ತೀಯಾ, ಬಂದ್ರ ಬರೋದ್ರ ಜೊತೆಗೆ ಉಳಿತಾಯ ಮಾಡೋ ಒಂದು ಯೋಗ ಕೊಡು, ಉಳಿಸೋವಂಥ ಬುದ್ಧಿ ಕೊಡು, ಉಳಿಸೋವಂಥ ಶಕ್ತಿ ಕೊಡು, ಉಳಿಸೋವಂಥ ದಾರಿ ತೋರಿಸು ತೋರಿಸು ಅಂತ ಕೇಳ್ಕೊಳ್ಳಿ. ಆವಾಗಲೇ ಆ ಲಕ್ಷ್ಮಿ ಬಂದದಕ್ಕೂ ಸಾರ್ಥಕ, ಹೌದಲ್ವಾ? ಆ ಲಕ್ಷ್ಮಿ ಉಳಿಬೇಕು ಅಂತ ಅಂತ ಅನ್ನೋ ಆಸೆ ಏನಾದರೂ ಇದ್ದರೆ ನಿಮಗೆ ಖಂಡಿತವಾಗ್ಲೂ ಬೆಳಗಿನ ಜಾವ ಖಂಡಿತ ನಾಲ್ಕರಿಂದ ನಾಲ್ಕೂವರೆ ಒಳಗಡೆ ಮಿಥುನ ಲಗ್ನದಲ್ಲಿ ಬಿದ್ದಿರೋ ವರಮಹಾಲಕ್ಷ್ಮಿ ಹಬ್ಬ ಆ ಹಬ್ಬವನ್ನು ಖಂಡಿತ ಮಾಡಿ. ಮಧ್ಯಾಹ್ನ ಟೈಮಲ್ಲೂ ಒಳ್ಳೆ ನಕ್ಷತ್ರ ಇದೆ, ಅದನ್ನು ಸಹ ನಿಮಗೆ ಹೇಳಿದ್ದೀನಿ. ಸಂಜೆ ಟೈಮಲ್ಲೂ ಗೋಧೂಳಿ ಲಗ್ನದಲ್ಲೂ ಸಹ ಮಾಡ್ಬೋದು. ನಿಜಕ್ಕೂ ನಾನು ಹೇಳ್ಕೋಬೇಕು ಅಂದರೆ ಸ್ನೇಹಿತರೆ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಯಾವ್ದು ಕೆಲವರು ಕೇಳ್ತಾರೆ, ಅಮ್ಮನಿಗೆ ಏನೋ ಅಷ್ಟೋತ್ತರ ನಾನು ಮಾಡೋಕ್ಕಾಗಲ್ಲ, ಅಮ್ಮನ ಕಥೆಯನ್ನು ಓದಲು ಓದಲಿಕ್ಕೆ ಆಗೋದಿಲ್ಲ, ಏನು ಮಾಡಲಿ, ನನಗೆ ಅರ್ಧ ಗಂಟೆ ಟೈಮು ಸಾಲೋದಿಲ್ಲ, ನನಗೆ ಹೆಂಗೆ ಪೂಜೆ ಮಾಡಲಿ, ಯಾವ ರೀತಿ ಮಾಡೋದು ಅಂತ ಎಲ್ಲರಿಗೂ ಡೌಟು. ವರಮಹಾಲಕ್ಷ್ಮಿ ಅಂದ್ರೇನು? ಅಮ್ಮನಿಗೆ ಕಿವಿಗೆ ಓಲೆ, ಆಮೇಲೆ ಕಾಸನ್ನೆಲ್ಲ ಜೋಡಿಸೋದು, ಒಡವೆಗಳನ್ನೆಲ್ಲ ಜೋಡಿಸೋದು, ಬೆಳ್ಳಿ ದೀಪವನ್ನೇ ಅಲಂಕಾರಕ್ಕೆ ದೀಪನ ಇಟ್ಟು ಪೂಜೆ ಮಾಡಬೇಕು ಅನ್ನೋ ಒಂದು ಹುಚ್ಚಿದೆಯಲ್ಲ, ಖಂಡಿತ ಬೇಡ ಅದು. ಖಂಡಿತ ಅದನ್ನು ನನ್ನ ಪ್ರಕಾರ ಹುಚ್ಚು ಅಂತಲೇ ಹೇಳ್ತೀನಿ. ವರಮಹಾಲಕ್ಷ್ಮಿ ಅಮ್ಮನಿಗೆ ಅಮ್ಮನಿಗೆ ಬೇಕಾಗಿರೋದು ತುಂಬಿದ ಕಳಸ, ಅದು ತಾಮ್ರದ್ದೇ ಆದರೆ ಇನ್ನೂ ತುಂಬ ಒಳ್ಳೆಯದು. ಬೆಳ್ಳಿದೇ ಬೇಕು ಅಂತ ಏನಿಲ್ಲ. ತುಪ್ಪದ ದೀಪ, ಗೆಜ್ಜೆ ವಸ್ತ್ರ, ಘಮಘಮ ಅನ್ನೋ ಹೂವುಗಳು, ಅಡುಗೆ ಕಣ್ಣು ಅಂದರೆ ಇದು ತೆಂಗಿನಕಾಯಿಯ ಕಣ್ಣು ಕಾಣಬಾರ್ದು, ಆಯ್ತಲ್ವ? ಕಣ್ಣು ಮುಚ್ಚಿರಬೇಕು, ಮೂರು ಕಣ್ಣಿರುತ್ತಲ್ಲ ಕಂಠದಲ್ಲಿ, ಅದು ಕಾಣದೇ ಇರೋ ಹಂಗೆ ಒಂದು ತೆಂಗಿನಕಾಯಿ. ಐದು ವೀಳ್ಯದೆಲೆ, ಅರ್ದಿರಬಾರ್ದು, ತೂತು ಬಿದ್ದಿರಬಾರ್ದು, ಕಪ್ಪಾಗಿರಬಾರ್ದು ಅಂತ ವೀಳ್ಯದೆಲೆ. ಇಲ್ಲ ನಾವು ವೀಳ್ಯದೆಲೆ ಕೂರಿಸೋದಿಲ್ಲ, ನಾವು ಮಾವಿನ ಸೊಪ್ಪಲ್ಲಿ ಕೂರಿಸ್ತೀವಿ ಅಂದರೆ ಅಚ್ಚುಕಟ್ಟಾಗಿರೋ ಮಾವಿನ ಸೊಪ್ಪು. ಇನ್ನು ಕಳಸದೊಳಗೆ ಹಾಕಬೇಕಾದ್ರೆ ನಿಮ್ಮ ಮನೆತನದಲ್ಲಿ ಏನೇ ನಡ್ಸ್ಕೊಂಡು ಬಂದಿದ್ರು ಅದನ್ನ ನೋಡಿ ಹಾಕ್ಕೊಳ್ಳಿ. ಇವಾಗೆಲ್ಲ ಕಳಸಕ್ಕೆ ಹಾಕುವಂತಹ ಪದಾರ್ಥಗಳು ಅಂದ್ಬಿಟ್ಟು ಪ್ಯಾಕೆಟ್ ಮಾಡಿಟ್ಬಿಟ್ಟಿದ್ದಾರೆ. ಖಂಡಿತವಾಗ್ಲೂ ತಗೊಳ್ಳಿ ಅಂತ ನಾನು ಹೇಳೋಕ್ಕೋಗಲ್ಲ, ತಗೋಬೇಡಿ ಅಂತಲೂ ಹೇಳೋಕ್ಕೋಗೋದಿಲ್ಲ. ನಿಮ್ಮ ಮನೆತನದಲ್ಲಿ ಏನು ನಡ್ಸ್ಕೊಂಡು ಬಂದಿದ್ರೋ ಅದನ್ನು ಹಾಕಿ ಖಂಡಿತ ಪೂಜೆ ಮಾಡಿ. ಅಮ್ಮನ ಪೂಜೆ ಮಾಡೋಕ್ಕೂ ಮುಂಚೆ ಸಗಣಿಯಿಂದ ಅಥವಾ ಅರಿಶಿಣದಿಂದ ಗಣೇಶನನ್ನು ಒಂದು ಉಂಡೆ ಮಾಡಿಕೊಂಡು ಆ ಉಂಡೆಗೆ ಇಪ್ಪತ್ತೊಂದು ಗರಿಕೆಯನ್ನು ಸಿಕ್ಕಿಸಿ ಗಣೇಶ ಆಗುತ್ತೆ. ಗಣೇಶನ ಪೂಜೆ ಮಾಡಿ, ಮನೆ ದೇವರ ಪೂಜೆ ಮಾಡಿ, ಆಮೇಲೆ ಅಮ್ಮನ ಪೂಜೆ ಮಾಡಿ. ಒಂದು ಕಳಸವನ್ನು ಕೂರಿಸ್ಬೇಕಾದ್ರೆ ಪೀಠವನ್ನು ಕ್ಲೀನಾಗಿ ಒರೆಸಿ ಅರಿಶಿನ ಕುಂಕುಮ ಇಟ್ಟು ಅದಕ್ಕೆಲ್ಲ ಅರಿಶಿನ ಸವರಬೇಕು ಪೀಠಕ್ಕೆ. ಅದಕ್ಕೆ ರಂಗೋಲಿಯನ್ನು ಹಾಕಿ, ಆ ರಂಗೋಲಿ ಹಾಕಿ ಆ ರಂಗೋಲಿಗೆ ಅಕ್ಷತೆ ಕಾಳು, ಅರಿಶಿನ ಕುಂಕುಮ ಎಲ್ಲನೂ ಇಟ್ಟು ಆಮೇಲೆ ಅಮ್ಮ ಆ ತಟ್ಟೆಗೆ ಅಕ್ಕಿ ಹಾಕಿ, ಕೆಲವರು ಬಾಳೆ ಎಲೆಗೆ ಅಕ್ಕಿ ಹಾಕಿ ಕೂರಿಸ್ತಾರೆ, ಕೆಲವರು ತಟ್ಟೆಗೆ ಅಕ್ಕಿ ಹಾಕಿ ಕೂರಿಸ್ತಾರೆ. ನೆಲದಲ್ಲಿ ಮಾತ್ರ ಕೂರಿಸ್ಬಾರ್ದು. ಅಕ್ಕಿ ಅಕ್ಕಿ ಹಾಕಬೇಕಾದ್ರೂ ಅದಕ್ಕೆ ಲೆಕ್ಕಾಚಾರ ಇದೆ. ಐದು ಇಡಿ, ಒಂಬತ್ತು ಇಡಿ, ಮೂರು ಇಡಿ ಅನ್ನೋ ಲೆಕ್ಕಾಚಾರ ಇದೆ. ಸುಮ್ಮನೆ ತೆಗೆದು ಒಂದು ಲೋಟದಲ್ಲಿ ಹಾಕೋ ಹಾಗಿಲ್ಲ ಅಕ್ಕಿನ, ಇಡೀ ಲೆಕ್ಕದಲ್ಲೇ ಹಾಕಬೇಕು. ಅಮ್ಮನ್ನ ಕೂರಿಸ್ಬೇಕಾದ್ರೆ ತಟ್ಟೆನಲ್ಲಿ ಕೂರಿಸಿ ಕಳಸವನ್ನು ಕೂರಿಸ್ತೀವಲ್ಲ, ಆ ಲೆಕ್ಕಾಚಾರದಲ್ಲಿ ಹೇಳ್ತಿರೋದು. ನಿಜವಾದ ಕಳಸ ಅಂದರೆ ಅದೇನೆ. ಬರೀ ತಟ್ಟೆನಲ್ಲಿ ಕೂರಿಸೋದು, ಇಲ್ಲ ಒಂದು ಮಂಟಪದಲ್ಲಿ ಕೂರಿಸೋದು, ಬಿಂದಿಗೆ ಮೇಲೆ ಬಿಂದಿಗೆ ಇಟ್ಟು ಕೂರಿಸೋದು, ಯಾವುದೋ ಒಂದು ಡಬ್ಬ, ಯಾವುದೋ ಒಂದು ಚೇರು, ಯಾವುದೋ ಮುರಿದೋಗಿರೋ ಟೇಬಲ್ಲು, ಇಲ್ಲ ಯಾವುದೋ ಒಂದು ಟೇಬಲ್ ಮೇಲೆ ಏನೇನೋ ಎತ್ತರ ಎಲ್ಲ ಮಾಡಿ ಒಂದು ಅಮ್ಮಂದು ಮುಖವಾಡ ಧರಿಸೋಕ್ಕೋಸ್ಕರ ಏನೇನೋ ಕಸರತ್ತು ಮಾಡಿ ಒಂದು ಕಳಸವನ್ನು ಕೂರಿಸ್ತೀರ. ಕಳಸ ಕೂರಿಸೋದಕ್ಕೊಂದು ರೀತಿ ನೀತಿಗಳು ತುಂಬ ಇದೆ, ಅದನ್ನೆಲ್ಲ ತಿಳ್ಕೊಳ್ಳಿ. ನೆಲದ ಮೇಲೆ ಒಂದು ಮರದ ಒಂದು ಮಣೆ, ಅದಕ್ಕೆ ಅರಿಶಿನ ಕುಂಕುಮ, ಅದಕ್ಕೆಲ್ಲ ಅರಿಶಿನ ಹಚ್ಚಿ ಕುಂಕುಮ, ಅಕ್ಷತೆ ಕಾಳು, ರಂಗೋಲಿ, ಹೂವು ಎಲ್ಲ ಇಟ್ಟು ತಟ್ಟೆ ಇಟ್ಟು, ತಟ್ಟೆಗೂ ಸಹ ಐದು ಇಡಿ ನೆನಪಲ್ಲಿಟ್ಕೊಳ್ಳಿ, ಐದು ಇಡಿ, ಒಂಬತ್ತು ಇಡಿ, ಮೂರು ಇಡಿ ಅಕ್ಕಿ. ಮೂರು ಇಡಿ ಹಾಕ್ಬೋದು, ಒಂಬತ್ತು ಇಡಿ ಹಾಕ್ಬೋದು, ಐದು ಇಡಿ ಹಾಕ್ಬೋದು. ಸುಮ್ಮನೆ ಲೋಟದಲ್ಲಿ ಹಂಗೆ ಬೊಗ್ಸೋ ಹಾಗಿಲ್ಲ ಸ್ನೇಹಿತರೆ, ಆಯಿತಾ? ಅದನ್ನೆಲ್ಲ ಹಾಕಿ ಕಳಸಕ್ಕೆ ಏನೇನು ಹಾಕಬೇಕು ಅನ್ನೋದು ತಿಳ್ಕೊಂಡು ಹಾಕ್ಕೊಳ್ಳಿ. ಟಿ ವಿ ನೋಡಿ, ಮೊಬೈಲ್ ನೋಡಿ ಅವ್ರು ಉದ್ಧಾರ ಆದರು ಇವ್ರು ಉದ್ಧಾರ ಆದರು ಅಂತ ಖಂಡಿತ ಹಾಕಕ್ಕೆ ಹೋಗಬೇಡಿ, ಖಂಡಿತ ಒಳ್ಳೇದಾಗೋದಿಲ್ಲ. ಯಾರ್ದೋ ಮಾತು ಕೇಳಿ ಹಳ್ಳಕ್ಕೆ ಬೀಳಬೇಡಿ. ಕ್ಯಾಲೆಂಡರ್ ಅನ್ನೋದು ಅಷ್ಟು ಸುಲಭದ ಮಾತಲ್ಲ. ಕ್ಯಾಲೆಂಡರ್ ಮಾತನ್ನೇ ಸುಳ್ಳು ಮಾಡೋಕ್ಕೆ ಹೋಗುವಂಥ ಜನಗಳ ಮಾತನ್ನು ನಂಬಲಿಕ್ಕೆ ಹೋಗಬೇಡಿ. ಒಂದು ಒಂದು ಒಳ್ಳೆಯದ ದಿ ಈಗ ದಿನ ಹೇಳಿದ ಮೇಲೆ ಎಂಟನೇ ತಾರೀಕು ಅಂತ ಹೇಳ್ತೀವಿ, ಆದರೆ ಒಂದು ಗಳಿಗೆ ಅಂತ ಬರುತ್ತಲ್ವ, ಒಂದು ಅಮೃತ ಗಳಿಗೆ ಅಂತ ಬರುತ್ತೆ. ಆ ಗಳಿಗೆನೇ ಅಮ್ಮನ್ನ ಕೂರಿಸಿ ಅಂತ ಹೇಳ್ತೀವಿ. ಎಂಟನೇ ತಾರೀಕು ತುಂಬ ಒಳ್ಳೆ ದಿನ. ಆ ಒಳ್ಳೆ ದಿನದಲ್ಲೂ ಒಂದು ಒಳ್ಳೆ ಗಳಿಗೆ ಬರುತ್ತೆ. ಆ ಒಳ್ಳೆ ಗಳಿಗೆನೇ ಬೆಳಗಿನ ಜಾವ ಮಿಥುಕ ಮಿಥುನ ಲಗ್ನ, ಇನ್ನು ಮಧ್ಯಾಹ್ನ ತುಲಾ ಲಗ್ನ, ಇನ್ನು ಸಂಜೆ ಟೈಮು ಧನುರ್ ಲಗ್ನದಲ್ಲಿ ಈ ಮೂರು ಲಗ್ನಗಳು ಬರುತ್ತೆ. ಮಿಥುನ ಲಗ್ನ ಬಂದ್ಬಿಟ್ಟು ಬೆಳಿಗ್ಗೆ ಬಂದರೆ ಮಧ್ಯಾಹ್ನ ತುಲಾ ಲಗ್ನ ಬರುತ್ತೆ, ಸಂಜೆ ಬಂದ್ಬಿಟ್ಟು ಧನುರ್ ಲಗ್ನ ಬರುತ್ತೆ. ಇದನ್ನೆಲ್ಲ ಲೆಕ್ಕಾಚಾರ ಹಾಕ್ಕೊಂಡೇ ಪ್ರ ಈ ಒಂದು ಎಂಟನೇ ತಾರೀಕು ಹಬ್ಬವನ್ನು ಮಾಡ್ತಾ ಇರೋದು. ಅರ್ಥ ಆಯ್ತಲ್ಲ? ಎಷ್ಟೋ ಜನ ಆ ಶೃಂಗಾರ ಬಂಗಾರ ಮಾಡಿ ಒಡವೆ ಇಟ್ಟರೆ ಅಮ್ಮ ಬರೋದು ಅಂತಿರಲ್ಲ, ಅಮ್ಮ ಬರೋಲ್ಲ, ಹೊತ್ಕೊಂಡು ಹೊಟ್ಟೋಗ್ಬಿಡ್ತಾಳೆ ದೃಷ್ಟಿ ಹಾಕ್ಬಿಟ್ಟು. ಹಾಗಾಗಿ ಯಾರ ಮಾತನ್ನು ನಂಬೇಡಿ. ನಿಮ್ಗೊಂದು ಡೌಟ್ ಇರುತ್ತೆ, ಅಮ್ಮನ್ನ ಯಾವಾಗ ಕದಲಿಸೋದು ಅಂತ. ಅಮ್ಮನ್ನ ಸಂಜೆ ಪೂಜೆ ಎಲ್ಲ ಮಾಡ್ತಿರಲ್ವ, ಮಾಡಾದಮೇಲೆ ನಾಲ್ಕು ಜನ ಕರೆದು ಅರ್ಶಿನ ಕುಂಕುಮ ಕೊಡ್ತಿರಲ್ವ, ಕುಡ್ದಾದ್ಮೇಲೆ ಸಾರಿ ಸಾರಿ ಕಾಫಿ ನೋಡ್ತಾ ನೋಡ್ತಾ ಕುಡ್ದೆ ಅಂತ ಹೇಳಿದೆ, ಸಾರಿ. ಅರ್ಶಿನ ಕುಂಕುಮ ಕೊಟ್ಟಾದಮೇಲೆ ನೀಟಾಗಿ ಅಮ್ಮನಿಗೊಂದು ಕೆಂಪನ ಆರತಿ ಮಾಡಿ ದೃಷ್ಟಿ ತೆಗೆದು ಕದಲಿಸಿ, ಅಮ್ಮನ್ನ ಕದಲಿಸಿ ಅದರ ಮಾರನೇ ದಿನ ಬಿಡ್ಬೋದು. ಮಾರನೇ ದಿನ ಬಿಡಬಹುದಾ ಅಂತಂದರೆ ಖಂಡಿತ ಬಿಡ್ಬೋದು. ಇನ್ನು ಶನಿವಾರ ಹುಣ್ಣಿಮೆ ಇದೆ ಅಂತ ಒಬ್ಬರು ಲೆಕ್ಕಾಚಾರ ಹಾಕಿದ್ರೆ, ಇನ್ನೂ ಕೆಲವರು ಹೇಳ್ತಾರೆ ಸತ್ತ ಶನಿವಾರ ಶನಿವಾರ ಬಿಡೋ ಹಾಗಿಲ್ಲ ಅಂತ ಹೇಳ್ತಾರೆ. ಹೌದಾ ಅಲ್ವಾ? ಅಮ್ಮನ್ನ ಕದಲಿಸೋರು ಸಂಜೆ ಟೈಮಲ್ಲೇ ಕದಲಿಸಿ, ಏನೂ ತೊಂದರೆ ಆಗೋದಿಲ್ಲ. ಮೂರು ದಿನ ಇಟ್ಕೊಂಡು ನಾನು ಮಾಡ್ತೀವಿ ಅಂತ ಅನ್ನೋದಾದರೆ ನೀವು ಶುಕ್ರವಾರ, ಶನಿವಾರ, ಭಾನುವಾರ ನೀವು ಕದಲಿಸ್ಕೋಬೋದು. ಆಯ್ತಲ್ವಾ? ಹಾಗಾಗಿ ದಯವಿಟ್ಟು ಅಮ್ಮನ್ನ ಪೂಜೆ ಮಾಡಬೇಕಾದ್ರೆ, ಅಮ್ಮನ್ನ ಕರಿಬೇಕಾದ್ರೆ, ಅಮ್ಮನ್ನ ಕೋರಿಕೆ, ಅಮ್ಮನ ಹತ್ರ ಕೋರಿಕೆ ಇಡಬೇಕಾದ್ರೆ ಅಮ್ಮನ್ನ ಏನು ಕೇಳ್ತೀವಿ ಅನ್ನೋದು ಮುಖ್ಯ ಆಗಿರುತ್ತೆ. ಆಯ್ತಲ್ವಾ? ನೀವು ಮಗು ಕೇಳ್ತೀರಾ, ಹಣ ಕೇಳ್ತೀರಾ, ಆಸ್ತಿ ಕೇಳ್ತೀರಾ, ಅಡವು ಕೇಳ್ತೀರಾ, ನಾನು ಬೇಡ, ಏನು ಕೇಳ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಅಮ್ಮ ನನಗಿಷ್ಟು ಇಷ್ಟಳತೆ ಇಷ್ಟು ಇಷ್ಟು ಸೈಟ್ ಬೇಕು, ಏನೂ ತೊಂದರೆ ಇಲ್ಲದೆ, ಏನು ಎಷ್ಟೋ ಜನ ಎಷ್ಟು ಸೈಟ್ ತೊಗೊಬಿಟ್ಟು ಏನೇನಕ್ಕೂ ಕ ತೊಂದರೆಗಳು ಸಿಗಾಕೊಂಬಿಟ್ಟಿರ್ತಾರಲ್ವ, ಆ ಥರ ತೊಂದರೆ ಸಿಗಾಕೋಬಾರ್ದು ಅಂತಂದರೆ ಅಮ್ಮನ ಕೇಳ್ಕೊಳ್ಳಿ ನೀವು. ಅಮ್ಮ ಮುಂದಿನ ಅಷ್ಟು ಅಷ್ಟೊತ್ತೊಳಗಡೆ ಒಂದು ಸೈಟ್ ತಗೊಳ್ಳೋ ಹಾಗೆ ವ್ಯವಸ್ಥೆ ಮಾಡಿಕೊಡಮ್ಮ, ನನ್ನ ಹತ್ರ ಒಂದು ರೂಪಾಯಿ ಇಲ್ಲ, ನಾನು ತುಂಬ ಕಷ್ಟದಲ್ಲಿದ್ದೀನಿ, ಲೋನ್ ಹಾಕಿದ್ದೀನಿ, ಲೋನ್ ಬರ್ತಾ ಇಲ್ಲ ಅದು ಸೈಟ್ ತೊಗೊಳೋದಕ್ಕೆ, ಆ ಸೈಟ್ ತೊಗೋಬೇಕು ಅಂತ ಆಸೆ ಇದೆ, ಏನಾದರೂ ತೊಂದರೆ ಇದೆಯಾ ಅಮ್ಮ, ಸೂಚನೆ ತೋರಿಸಮ್ಮ. ತೋರಿಸ್ತಾಳೆ ಅಮ್ಮನ. ಆ ಥರ ಕೇಳ್ಕೊಳ್ಳಿ. ಅಮ್ಮ ನನಗೊಂದು ಹೊಟ್ಟೆನಲ್ಲಿ ಒಂದು ಮಗು ಬೇಕಮ್ಮ ಅಂತ ಕೇಳೋದಲ್ಲ, ಅಮ್ಮ ಹೆಣ್ಣಾಗಲಿ ಗಂಡಾಗಲಿ ಕಣಮ್ಮ, ಆರೋಗ್ಯವಂತ, ಆಯುಷ್ಯವಂತ, ವಿದ್ಯಾವಂತ, ಬುದ್ಧಿವಂತ, ನೀತಿವಂತ, ಗುಣವಂತ, ಕೀರ್ತಿವಂತನಾಗಿ ಇರುವಂಥ ಒಂದು ಮಗು ಕೊಡು ಅಂತ ಕೇಳಿ. ಹೆಣ್ಣಾದ್ರೇನು ಗಂಡಾದ್ರೇನು, ನೀವು ಲೆಕ್ಕ ಹಾಕೊಳ್ಳಿ, ಒಂದು ಗಂಡೇ ಬೇಕು, ಹೆಣ್ಣೇ ಬೇಕು, ವಿದ್ಯಾವಂತ ವಿದ್ಯೆ ಕೇಳ್ಬಿಡ್ತೀರಾ, ಆರೋಗ್ಯ ಕೇಳ್ಕೊಂಬಿಡ್ತೀರಾ, ದುಡ್ಡು ಸಂಪಾದನೆ ಮಾಡೋ ಹುಡುಗನ ಕೇಳ್ಕೊಂಬಿಡ್ತೀರಾ, ಕೀರ್ತಿ ಬಂದರೆ ಕೊಟ್ಬಿಡ್ತೀರಾ? ಹಾಗೆ ಕೇಳ್ಕೊಳ್ಳಿ ನೀವು ದೇವ್ರ ಹತ್ರ. ನಿಮ್ಗೆ ಒಡವೆ ಬೇಕಾ ಅಮ್ಮ, ನನಗೆ ಇಷ್ಟು ಗ್ರಾಮಲ್ಲಿ ಇಷ್ಟು ಈ ಥರ ಒಡವೆ ಬೇಕು, ಸಾಲ ಸೋಲ ಮಾಡಬಾರ್ದಮ್ಮ, ಯಾವ ಕಡೆಯಿಂದಾರ ದುಡ್ಡು ಬಂದು ಅದು ಉಳಿಸೋ ಶಕ್ತಿ ಕೊಡು ತಾಯಿ ಅಂತ ಕೇಳ್ಕೊಳ್ಳಿ. ಯಾವುದೋ ಒಂದು ದುಡ್ಡು ಬರ್ತಾ ಇದೆ ಅಂತಂದರೆ ಅಮ್ಮನ ಹತ್ರ ನೀವು ಕೇಳ್ಕೊಳ್ಳಿ, ಖಂಡಿತ ಅದನ್ನು ಉಳಿಸೋ ಶಕ್ತಿ ಇದ್ದರೆ ಮಾತ್ರ ಬಂದು ಲಕ್ಷ್ಮಿ ಲಕ್ಷ್ಮಿ ಬಂದು ನೆಲೆಸೋ ನೆಲೆಸ್ತಾಳೆ ಅಂತ ಹೇಳ್ತಾರಲ್ವ. ಅಯ್ಯೋ ಹೋದ್ ಸಲ ವರಮಹಾಲಕ್ಷ್ಮಿ ಮಾಡಿದ್ಲಪ್ಪ, ಈ ಸಲ ನೋಡು ಮನೆ ಕಟ್ತಾ ಅಂತ. ಮನೆ ಕಟ್ಟೋದಕ್ಕೆ ಕಾರಣ ಏನು? ಬಂದದ ದುಡ್ಡು ಹಾಗೆ ಖರ್ಚು ಮಾಡಿದರೆ ಎಲ್ಲಿ ಕಟ್ಟೋಕ್ಕಾಯ್ತಿತ್ತು? ಬಂದಿರೋ ದುಡ್ಡನ್ನು ಜಿಪುಣತನ ಮಾಡಿ ಉಳಿಸಿರೋದಕ್ಕೆ ತಾನೇ ಮನೆ ಕಟ್ಟೋಕ್ಕಾಯ್ತು, ಒಡವೆ ತಗೊಳಕ್ಕಾಯ್ತು, ಚಿನ್ನ ಬೆಳ್ಳಿ ವಜ್ರ ವೈಡೂರ್ಯ ಮಾಡಿಸ್ಕೊಳಕ್ಕಾಯ್ತು. ಇಲ್ಲ ಅಂದಿದ್ರೆ ಅದರಲ್ಲೂ ಲಕ್ಷ್ಮಿ ಇದ್ದಾಳೆ, ಜಿಪಣಿ ಲಕ್ಷ್ಮಿನೂ ಇದ್ದಾಳೆ. ಆ ಅಮ್ಮನ್ನು ಕೇಳ್ಕೊಳ್ಳಿ. ಅದಕ್ಕೆ ಹೇಳೋದು, ಕೇಳಬೇಕಾದ್ರೆ ಅಮ್ಮ ನಮ್ಮ ನಮ್ಮ ಮಾತಲ್ಲೇ ನಾವು ಸಿಗಾಕಿಸ್ಕೊಂಡ್ಬಿಡ್ತಾಳೆ ಅವಳು. ಏನೋ ಹೇಳ್ತಾರಲ್ವಾ, ಹಗ್ಗ ಕೊಟ್ಟು ಕೈ ನಮ್ಮ ನಾವೇ ಹಗ್ಗ ಕೊಟ್ಟು ನಮ್ಮ ಕೈನ ನಾವೇ ಕಟ್ಟಾಕಿಸ್ಕೊಂಡ್ವಂತೆ. ಆ ಥರ ಅಮ್ಮ ನಮ್ಮ ಬಾಯಿಂದನೇ ಎಲ್ಲ ಕೇಳ್ಬಿಟ್ಟು ನಮಗೇ ತಗ್ಲಾಕ್ಬಿಟ್ಬಿಡ್ತಾಳೆ. ಹುಷಾರಾಗಿರಿ, ಯೋಚನೆ ಮಾಡಬೇಡಿ. ಎಂಟನೇ ತಾರೀಕು ಕಣ್ಣು ಮುಚ್ಕೊಂಡು ಕಳಸ ಕೂರಿಸಿಯಪ್ಪ. ಮುಖ್ಯವಾಗಿ ಅರ್ಧ ಗಂಟೆಲಿ ನಾನು ಕಳಸ ಕೂರ್ಸೋಕ್ಕಾಗಲ್ಲ ಅಂತ ಯೋಚನೆ ಮಾಡ್ತೀರಾ ನೀವು ಅಲ್ವಾ? ನೀವೇನು ಮಾಡಬೇಕು, ಪೀಠಕ್ಕೆ ಅಲಂಕಾರ ಎಲ್ಲನೂ ಮಾಡ್ಕೊಳ್ತಾ ಇರಿ. ಇನ್ನೇನು ನಾಲ್ಕು ಗಂಟೆಯಿಂದ ನಾಲ್ಕೂವರೆ ಬೆಳಗಿನ ಜಾವ ಅಲ್ವಾ, ನೀವು ಎರಡೂವರೆಗೆ ಎದ್ದು ಸ್ನಾನ ಮಾಡಿ ಪೀಠಕ್ಕೆಲ್ಲ ಒರೆಸ್ಕೊಂಡು ಪೀಠಕ್ಕೆ ಅರಿಶಿನ ಕುಂಕುಮ ರಂಗೋಲಿ ಅಕ್ಷತೆ ಕಾಳು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡು ನಾಲ್ಕು ಗಂಟೆ ಶುರುವಾದ ತಕ್ಷಣ ತಟ್ಟೆಗೆ ಅಕ್ಕಿ ಹಾಕಿ ತಟ್ಟೆ ತಟ್ಟೆನ ಒಂದು ಅಲ್ಲಿಗೆ ಮೇಲೆ ಇಟ್ಟು ಆ ಅಕ್ಕಿಗೂ ಅರಿಶಿನ ಕುಂಕುಮ ಅಕ್ಷತೆ ಕಾಳಾಕಿ ಒಂದು ಅಳ್ಳು ಹಾಕಿ ಅದ್ರ ಮೇಲೆ ತುಂಬಿದ ಒಂದು ಚೊಂಬನ್ನು ಕೂರಿಸ್ಬೇಕು, ತುಂಬಿದ ಚೊಂಬನ್ನು ಇಡಬೇಕು. ಕೆಲವ್ರು ಏನು ಮಾಡ್ತಾರೆ, ಚೊಂಬನ್ನು ಇಟ್ಟು ನೀರನ್ನು ಉಯ್ತಾರೆ, ಇನ್ನು ಕೆಲವ್ರು ನಲ್ಲಿ ನೀರು ಇಟ್ಕೊಂಬಂದು ಚೊಂಬನ್ನು ಇಡ್ತಾರೆ. ಆ ಥರ ಮಾಡಬಾರ್ದು. ಫಸ್ಟೇ ತುಂಬಿದ ಬಿಂದಿಗೆನಲ್ಲಿ ನೀರನ್ನು ಇಟ್ಟಿಟ್ಕೊಬೇಕು, ಮಡಿನಲ್ಲಿ ಹಿಡಿದು ಇಟ್ಕೊಂಡು ದೇವ್ರ ಮನೆಯಲ್ಲಿ. ಆಮೇಲೆ ಆ ಬಿಂದಿಗೆಯಿಂದ ನಾವು ಒಂದು ಚೊಂಬಲ್ಲಿ ನೀರು ತೊಗೊಂಡು ಅದು ಆ ಚೊಂಬು ಕಳಸ ಅಂತ ನಾವೇನು ಕೂರಿಸ್ತೀವಿ ಅದಕ್ಕೆ ಉಯ್ಕೋಬೇಕಾಗುತ್ತೆ. ಸುಮ್ಮನೆ ಎಲ್ಲ ಕಳಸ ಕೂರಿಸೋದು. ಅದಾದಮೇಲೆ ಕಳಸಕ್ಕೆ ನೀವೇನೇನು ಹಾಕ್ತೀರಾ ಎಲ್ಲನೂ ಹಾಕಿ. ನಾವು ನಾವು ಹಾಕೋದು ಹೇಳ್ಬಿಡ್ತೀನಿ ಅಪ್ಪ, ನಾನು ಅಡಕೆ ಉಂಡೆ ಅಡಕೆ ಹಾಕ್ತೀನಿ, ಆಮೇಲೆ ಚಿನ್ನ ಹಾಕ್ತೀನಿ, ಕಾಯಿನ್ ಹಾಕ್ತೀನಿ, ಅದ್ರ ಜೊತೆಗೆ ಸ್ವಲ್ಪ ಗಂಜಲ, ಸ್ವಲ್ಪ ಅರಿಶಿನ, ಸ್ವಲ್ಪ ಅಕ್ಷತೆ ಕಾಳು ಇಷ್ಟನ್ನು ಹಾಕ್ತೀನಿ ನಾನು. ಮನೆಯಲ್ಲಿ ಏನಾದರೂ ಗೋಮತಿ ಚಕ್ರ ಇದ್ದರೆ ಹಾಕಿ, ಇದು ಕಲ ಕಮಲದ ಮಣಿ ಇದ್ದರೆ, ಅಂದರೆ ಕಮಲದ ಕಮಲದ ಬೀಜ ಇದ್ದರೆ ಹಾಕಿ, ಆಯ್ತಲ್ವಾ. ಆಮೇಲೆ ಕವಡೆ ಇದ್ದರೆ ಹಾಕಿ, ಖಂಡಿತ ಒಳ್ಳೆಯದಾಗುತ್ತೆ. ಯಾರೋ ಹೇಳಿದ್ರು ಏನೋ ಮಾಡಿದ್ರು ನಾನು ಹೇಳಿದೆ ಅಂತಲೂ ಖಂಡಿತ ಮಾಡಬೇಡಿ. ಫಸ್ಟ್ ನಿಮ್ಮ ಮನೆಯಲ್ಲಿ ಅಮ್ಮ ಕಳಸ ಕೂರಿಸ್ತೀನಿ, ಏನು ಹಾಕಬೇಕು ಕಳಸಕ್ಕೆ, ಕಳಸದೊಳಗಡೆ ಏನು ಇಡಬೇಕು ಅಂತ ಕೇಳ್ಕೊಳ್ಳಿ. ಕೆಲವರು ಏ ಏನು ಹಾಕಲ್ಲಮ್ಮ, ಒಂದು ಒಡವೆ ಹಾಕು ಅಂತ ಹೇಳ್ತಾರೆ. ಆದರೆ ಒಡವೆ ಹಾಕ್ಬೇಕಾದ್ರು ನಾವು ಹಾಕೊಂಡಿರೋ ಒಡವೆ ಹಾಕಂಗಿಲ್ಲ. ಹಂಗನ್ಬಿಟ್ಟು ಹೊಸ ತರಬೇಕಾ ಅಂತಂದರೆ ಒಂದು ಚಿನ್ನದ ಗುಂಡು, ಒಂದು ಮೂಗುತಿ ಅಂತ ಅಮ್ಮನಿಗೆ ಅಂತಲೇ ಎತ್ತಿಟ್ಕೊಂಬಿಡಿ, ಅದನ್ನೇ ಕಳಸದೊಳಗಡೆ ಹಾಕಿ. ಅರ್ಥ ಆಯ್ತಲ್ವಾ? ಕಂಡೆ ಕಾಣಿಲ್ಲ ಅನ್ನಂಗೆ ದುಡ್ಡಿಟ್ಟು ಪೂಜೆ ಮಾಡಿ. ಫಸ್ಟು ನನಗೆ ಓದೋಕ್ಕಾಗಲ್ಲ, ಅರ್ಧ ಗಂಟೆ ಟೈಮ್ ಇದೆ, ನಾನೇನು ಮಾಡಲಿ ಅಂದರೆ ಮೊದಲು ಅಮ್ಮನ ಕೂರಿಸೋದು ಮುಖ್ಯ. ಅಮ್ಮನ ಕೂರಿಸಿ ದೀಪ ಹಚ್ಚಿದ ಮೇಲೆ ಅಮ್ಮ ಬಂದು ಅಲ್ಲಿ ನೆಲೆಸ್ತಾಳೆ. ಆಮೇಲೆ ನೀವು ಸ್ವಲ್ಪ ಇನ್ನೇನು ಟೈಮ್ ಮುಗಿದೋಯ್ತು ನಂದು, ಅಷ್ಟೋತ್ತರ ಮಾಡೋಕ್ಕಾಗಲಿಲ್ಲ, ಟೈಮ್ ಆಗೋಯ್ತು, ನನಗೆ ಅಮ್ಮನ ಕತೆ ಹೇಳೋಕ್ಕಾಗಲಿಲ್ಲ ಅನ್ನೋ ಬೇಜಾರೇ ಮಾಡ್ಕೋಬೇಡಿ. ಮುಖ್ಯವಾಗಿ ಅಮ್ಮ ಬರೋದು ಮುಖ್ಯ, ಅಮ್ಮ ಕಳಸದಲ್ಲಿ ನೆಲೆಸೋದು ಮುಖ್ಯ, ಅಮ್ಮನ ಕೂರಿಸೋದು ಮುಖ್ಯ. ಫಸ್ಟು ಅಮ್ಮನಿಗೆ ಏನೇನು ಬೇಕು ಎಲ್ಲ ತಯಾರಿ ಮಾಡಿ ಅಮ್ಮನ ಕೂರಿಸಿ ದೀಪ ಹಚ್ಚಿ ಗಂಧದ ಕಡ್ಡಿ ಬೆಳಗಿ ಮಂಗಳಾರತಿ ಮಾಡಿ ಧೂಪ ಮಾಡಿ ಒಂದು ಧೂಪ ಇಟ್ಬಿಟ್ಟು ಒಂಚೂರು ಏನಾದರೂ ಸಾಧ್ಯ ಆದರೆ ನೈವೇದ್ಯ ಇಲ್ಲ ಇಡೀ ಇಲ್ಲ ಅಂತಂದರೆ ಡ್ರೈ ಫ್ರೂಟ್ಸ್ನೇ ಇಟ್ಟು ಪೂಜೆ ಮಾಡಿಬಿಡಿ ಅರ್ಧ ಗಂಟೆ ಒಳಗಡೆ. ಆಮೇಲೆ ನೀವು ಅಷ್ಟೋತ್ತರ ಮಾಡ್ಕೊಳ್ತೀರಾ, ಕತೆ ಹೇಳ್ಕೊಳ್ತೀರಾ, ಆಮೇಲೆ ನಿಮ್ಗೆ ಸೇರ್ಪಟ್ಟಿದ್ದು ಖಂಡಿತ ಏನೂ ತೊಂದರೆ ಆಗೋದಿಲ್ಲ. ಅಷ್ಟರಲ್ಲಾಗಲೇ ಅರ್ಧ ಗಂಟೆ ಮುಗಿದೋಗಿರುತ್ತೆ, ಬೇರೆ ಟೈಮ್ ಬಂದಿರುತ್ತೆ, ಹೆದ್ರುಕೊಳ್ಳೋ ಅವಶ್ಯಕತೆ ಇಲ್ಲ, ನೀವು ಕಂಟಿನ್ಯೂ ಮಾಡ್ಕೋಬೋದು. ನಾವೇನು ಮಾಡ್ತೀವಿ ಗೊತ್ತಾ, ನಮ್ಮ ಹಿರೀಕರು ಏನು ಮಾಡ್ತಿದ್ರು ಗೊತ್ತಾ, ಈಗ ನಾವು ಒಂದು ಟೈಮ್ ಇತ್ತು, ಮನೆ ಕಟ್ಟಿಸ್ತಾ ಇದ್ದೀವಿ, ಹಳೆ ಮನೆ ಕೆಡವಬೇಕು. ಹಳೆ ಮನೆ ನಂಗೆ ಸುಮ್ಮನೆ ಕೆಡುವಂಗಿಲ್ಲ. ಹಳೆ ಮನೆ ಕೆಡೋಕ್ಕೆ ಒಂದು ಟೈಮ್ ಕೇಳ್ಕೊಂಬರ್ತೀವಿ, ಇಂಥ ಟೈಮಲ್ಲಿ ಮನೆ ಕೆಡವಿದ್ರೆ ಒಳ್ಳೇದಾಗುತ್ತೆ ಅಂತ. ಅಂಥ ಟೈಮಲ್ಲಿ ನಾವು ಏನು ಮಾಡ್ತಿದ್ವಿ, ಒಂದು ಕಡೆ ಮೂಲೆ ನಾವು ಸ್ವಲ್ಪ ಅಂಚೆಲ್ಲ ತೆಗೆದು ಗೋಡೆನ ಒಡೆದು ಬೀಳಿಸ್ಬಿಡ್ತಿದ್ವಿ ಸ್ವಲ್ಪ. ಆಮೇಲೆ ಫ್ರೀ ಮಾಡಿಕೊಂಡು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ವಿ. ಆವಾಗ ಅಮಾವಾಸ್ಯೆ ಹುಣ್ಣಿಮೆ ನಾವೇನೂ ನೋಡ್ತಿರ್ಲಿಲ್ಲ. ಅದ್ರ ಮಾರನೇ ದಿವಸಕ್ಕೆ ಈಗ ನಾಳೆ ಅಮಾವಾಸ್ಯೆ, ಇವತ್ತು ಒಳ್ಳೆ ದಿನ ಇದೆ, ಇವತ್ತು ನಾನು ಮಾಡಬೇಕು ಅಂದರೆ ಅವತ್ತು ಸ್ವಲ್ಪ ಏನೋ ಒಂಚೂರು ಮಾಡಿಕೊಂಡು ಮುಂದಕ್ಕೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ವಿ. ಮಿಕ್ಕಿದ್ದ ಕೆಲಸ ಮಾಡುವಾಗಲೇನು ಗಳಿಗೆ ನೋಡ್ತಿರ್ಲಿಲ್ಲ. ಹಂಗೇನೆ ಅಮ್ಮನ ಕೂರಿಸ್ಬೇಕಾದ್ರೆ, ಅಮ್ಮನ ಕಳಸ ಕೂರಿಸ್ಬೇಕಾದ್ರೆ ಆ ರೀತಿ ಒಳ್ಳೆ ಟೈಮಲ್ಲಿ ಗಣೇಶ ಸಗಣಿಯಿಂದ ಮಾಡಿರೋ ಗಣೇಶನ ಇಡಿ, ಇಲ್ಲ ಅಂದರೆ ಅರಿಶಿಣದ ಉಂಡೆಯನ್ನು ಮಾಡಿ ಗಣೇಶನ ರೂಪದಲ್ಲಿಟ್ಟು ಅದಕ್ಕೆ ಇಪ್ಪತ್ತೊಂದು ಗರಿಕೆಯನ್ನು ಸಿಕ್ಕಿಸಿ. ಒಂದು ಸಗಣಿಯಿಂದ ಮಾಡಿದ್ರೆ ತುಂಬ ಶ್ರೇಷ್ಠ ಗಣೇಶನ. ಒಂದು ಉಂಡೆ ಮಾಡಿಬಿಡಿಯಪ್ಪ, ವೀಳ್ಯದೆಲೆ ಮೇಲೆ ಇಟ್ಬಿಟ್ಟು ಅದ್ರ ಮೇಲೆ ನೀಟಾಗಿ ಇಪ್ಪತ್ತೊಂದು ಗರಿಕೆ ಸಿಕ್ಕಿಸಿ ಅದಕ್ಕೊಂದು ಇದು ಗೆಜ್ಜಸ್ತ್ರ ಹಾಕಿ ಅಕ್ಷತೆ ಕಾಳಾಕಿ ಅರಿಶಿನ ಕುಂಕುಮ ಇಡಿ. ನಿಜವಾಗ್ಲೂ ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ, ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಮ್ಮನ್ನ ಪ್ರತಿಷ್ಠಾಪನೆ ಮಾಡೋದು ಮುಖ್ಯ, ಮಂಗಳಾರತಿ ಮಾಡೋದು ಮುಖ್ಯ, ಗಂಧದ ಕಡ್ಡಿ ಹಚ್ಚೋದು ಮುಖ್ಯ, ಧೂಪ ಹಾಕೋದು ಮುಖ್ಯ, ನೈವೇದ್ಯ ಮುಖ್ಯ. ಅಮ್ಮಂದು ಒಂದು ಐದೋ ಇಪ್ಪತ್ತೊಂದು ಐವತ್ತೊಂದು ಅಮ್ಮನ ಅಷ್ಟೋತ್ತರವನ್ನೇ ಹೇಳಿ ಸಾಕು. ಇಲ್ಲ ಬರೀ ನಮ್ಗೆ ಹೇಳಕ್ಕೆ ಬರಲ್ಲ, ಪುಸ್ತಕ ನೋಡ್ಕೊಂಡೇ ಹೇಳಬೇಕು ಅಂತಂದರೆ ಅಮ್ಮನ ಹೆಸರನ್ನೇ ಐವತ್ತೊಂದು ಸಲ ಹೇಳಿ, ಅಮ್ಮ ಬಂದಲ್ಲಿ ನೆಲೆಸ್ತಾಳೆ. ಅದಾದ ಮೇಲೆ ಏನು ಟೈಮು ಹೆಚ್ಚು ಹೆಚ್ಚು ಕಡಿಮೆ ಆದರೂ ಭಯ ಪಡಬೇಡಿ. ಈಗ ಸೀರೆ ತೋರಿಸ್ತಾ ಇದ್ದೀನಲ್ಲ, ಇದು ಬಂದ್ಬಿಟ್ಟು ನಿಖಿತಾ ಕಿಚನ್ ಅವ್ರ ಹತ್ರ ತೊಗೊಂಡಿದ್ದು. ಸೀರೆ ಮಾತ್ರ ಆಸಮ್ ಆಗಿದೆ, ತುಂಬ ಚೆನ್ನಾಗಿದೆ ಸೀರೆ ಮಾತ್ರ. ಬಟ್ ಆದ್ರೂ ಅದನ್ನು ನಾವು ಹೋಗಿ ಅಂಗಡಿಗೆ ಅದನ್ನು ಎತ್ತಾರು ಸೀರೆ ತೆಗೆದು ಮುಟ್ಟಿ ಅದನ್ನು ನೋಡಿ ತಗೊಳ್ಳೋ ಮಜಾ ಇದೆಯಲ್ಲ, ಅದ್ರ ಮಜಾನೇ ಬೇರೆ. ನಾವು ತಗೊಂಡಿದ್ದೀವಿ ಸೀರೆನ ಅನ್ನೋ ಒಂದು ಫೀಲ್ ಬರುತ್ತೆ ನಿಜವಾಗ್ಲೂ. ಆನ್ಲೈನ್ ವ್ಯಾಪಾರ ಅಂತಂದರೆ ಕಡೆಗಣಿಸ್ತಾ ಇಲ್ಲ, ಸೀರೆ ಮಾತ್ರ ತುಂಬ ಚೆನ್ನಾಗಿದೆ. ಬಟ್ ನಾವು ಮುಟ್ಟಿ ನೋಡಿ ತಗೊಳ್ಳೋ ಫೀಲೇ ಬೇರೆ. ಖಂಡಿತವಾಗ್ಲೂ ತಗೊಳ್ಳೋದಾದ್ರೆ ಖಂಡಿತವಾಗ್ಲೂ ತಗೋಬಹುದು, ಚೆನ್ನಾಗಿದೆ. ನನಗೆ ಕಡಿಮೆ ರೇಟಲ್ಲಿ ಆಫರ್ ಪ್ರೈಸ್ಗೆ ಸಿಕ್ತು. ಖಂಡಿತ ತಗೊಳ್ಳೋದಾದರೆ ಖಂಡಿತವಾಗ್ಲೂ ತಗೊಳ್ಳಿ, ಇದರಲ್ಲಿ ಯಾವುದೇ ಎರಡು ಮಾತಿಲ್ಲ. ವರಮಹಾಲಕ್ಷ್ಮಿ ಹಬ್ಬ ಹೇಗೆ ಮಾಡೋದು ಅಂತೆಲ್ಲ ಗೊತ್ತಾಯ್ತಲ್ಲ ಸ್ನೇಹಿತರೆ. ವರಮಹಾಲಕ್ಷ್ಮಿ ಹಬ್ಬನ ಹಬ್ಬ ಮಾಡಿದ್ಮೇಲೆ ಕಳಸನ ಯಾವ ರೀತಿ ಕಳಸನ ಕದಲಿಸಿದ ಮೇಲೆ ಕಳಸದ ನೀರನ್ನ ಏನು ಮಾಡಬೇಕು ಅಂತಲೂ ಸಹ ವಿಡಿಯೋದಲ್ಲಿ ನಾನು ತಿಳಿಸಿದ್ದೀನಿ. ಖಂಡಿತ ವಿಡಿಯೋ ನೋಡಿ, ಖಂಡಿತ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಎಂಟನೇ ತಾರೀಕು ಬಂದಿದೆ, ಭಯ ಪಡಬೇಡಿ, ಏನೂ ಆಗೋದಿಲ್ಲ. ನಾನು ಆಗಲೇ ಹೇಳ್ದಾಗೆ ಕ್ಯಾಲೆಂಡರ್ಲಿ ಎಲ್ಲ ಭಾಗಾಕಾರ ಗುಣಾಕಾರ ಎಲ್ಲ ಮಾಡೇ ಅದು ಡೇಟನ್ನು ಬರೆದು ಕಳಿಸಿರೋದು. ಆಚಾರ ವಿಚಾರ ಎಲ್ಲ ತಿಳಿದೇ ಅಲ್ಲಿ ಮಾಡಿರೋದು. ಕ್ಯಾಲೆಂಡರ್ನ ಅಷ್ಟು ಕಡೆಗಣಿಸೋ ಹಾಗಿಲ್ಲ. ಆದರೆ ಎಂಟನೇ ತಾರೀಕಲ್ಲಿ ಒಂದು ಶುಭಗಳಿದೆ, ಗಳಿಗೆ ಬರುತ್ತಲ್ಲ, ಆ ಗಳಿಗೆಗಳಲ್ಲೇ ಅಮ್ಮನ್ನ ಕೂರಿಸಿ ಅಂತ ಹೇಳೋದು. ಅರ್ಧ ಗಂಟೆ ಸಿಗುತ್ತೆ ಕೆಲವರಿಗೆ, ಕೆಲವೊಂದು ಸಲ ಕೆಲವೊಂದು ಸಲ ಹತ್ತೇ ನಿಮಿಷ ಸಿಗುತ್ತೆ, ಕೆಲವೊಂದು ಸಲ ಬರೀ ಕಾಲು ಗಂಟೆ ಇರುತ್ತೆ ಅಮ್ಮಂದು ಕೂರಿಸುವಂಥದ್ದು. ಅವಾಗ ಇಷ್ಟೇ ಅಮ್ಮನ್ನ ಕೂರಿಸೋದು, ವೀಳ್ಯದೆಲೆ ಇಡೋದು, ಕಳಸದ ಒಳಗಡೆ ಏನು ಬೇಕೋ ಅದನ್ನೆಲ್ಲನೂ ಹಾಕೋದು, ಪೂಜೆ ದೀಪ ಹಚ್ಚಿಡೋದು, ಪೂಜೆ ಮಾಡೋದು, ಧೂ ಧೂಪ ದೀಪ ನೈವೇದ್ಯ ಮಂಗಳಾರತಿ, ಆಮೇಲೆ ಅಮ್ಮನಿಗೆ ಏನು ಬೇಕೋ ನೈವೇದ್ಯಕ್ಕಿಟ್ಟು ಕೈ ಮುಗಿದು ಅಡ್ಡ ಬಿತ್ತು ಅಂತಂದರೆ ಅಮ್ಮ ಕೂತಂಗೆ.
ಆಮೇಲೆ ಮುಂದಕ್ಕೆ ನೀವೇನು ಬೇಕಾದ್ರೂ ಹೇಳ್ಕೊಬೋದು. ಈ ಮಂಗಳಾರತಿ ಮಾಡ್ತಾ ಮಾಡ್ತಾ ಐವತ್ತೊಂದು ನಮ್ಮ ಅಮ್ಮನ ಹೆಸರು ಐವತ್ತೊಂದು ಸಲ ಹೇಳೋಕ್ಕಾಗೋದಿಲ್ವ? ಪುಸ್ತಕ ನೋಡೋವಷ್ಟು ಟೈಮ್ ಇಲ್ಲ ಅಂತಂದರೆ ಗಂಧದ ಕಡ್ಡಿ ಹಚ್ತೀವಿ, ಅದಾದಮೇಲೆ ಧೂಪ ಹಾಕ್ತೀವಿ, ಅದಾದಮೇಲೆ ತುಪ್ಪದ ಆರತಿ ಮಾಡ್ತೀವಿ, ಆ ಮಂಗಳಾರತಿ ಮಾಡ್ತೀವಿ. ಅಷ್ಟರಲ್ಲಿ ಇಷ್ಟೆಲ್ಲ ಮುಗಿಸ್ಕೋಬೋದಲ್ವ, ಭಯ ಪಡೆಯೋ ಅವಶ್ಯಕತೆ ಇಲ್ಲ. ಅದೆಲ್ಲ ಆದಮೇಲೆ ಅಮ್ಮನ ಕೈ ಮುಗಿದು ಅಮ್ಮ ನಿನ್ನ ಹೆಸರು ಹೇಳಿ ಅರ್ಚನೆ ಮಾಡ್ತಾಯಿದ್ದೀನಿ ಅಂತ ಅರ್ಚನೆ ಮಾಡಿ, ಯಾವ ತೊಂದರೆನೂ ಇಲ್ಲ. ಮನಸ್ಸಿದ್ದರೆ ಮಾರ್ಗ. ಒಳ್ಳೆ ಟೈಮಲ್ಲಿ ಅಮ್ಮನ ಕೂರಿಸ್ತೀವಿ ಅಂತೀವಲ್ಲ, ಕೂರಿಸ್ಬೇಕಲ್ಲ, ಅದು ಅಮ್ಮನ ಕೂರಿಸೋದಕ್ಕೆ ಮಾತ್ರ ಟೈಮ್ ಹೇಳಿರೋದು. ಅರ್ಥ ಆಯ್ತಾ? ಇದನ್ನು ನೆನಪಲ್ಲಿಟ್ಕೊಂಡು ಈ ಸಲ ವರಮಹಾಲಕ್ಷ್ಮಿ ಹಬ್ಬದ ಮಾಡಿ ಖಂಡಿತವಾಗ್ಲೂ ಒಳ್ಳೆ ಟೈಮಲ್ಲಿ ಬಂದಿದೆ. ದುಡ್ಡು ನಿಲ್ಲುತ್ತೆ ಆ ಟೈಮಲ್ಲಿ ಬಂದರೆ, ಏಳಿಗೆ ಆಗುತ್ತೆ. ನಿಜವಾಗ್ಲೂ ಮುಂದಕ್ಕೆ ಫ್ಯೂಚರ್ಗೆ ಫ್ಯೂಚರ್ಗೆ ಖಂಡಿತ ದುಡ್ಡು ನಿಲ್ಲುತ್ತೆ ಅಂತ ಹೇಳ್ತೀನಿ. ಖಂಡಿತ ಒಳ್ಳೆ ನಕ್ಷತ್ರದಲ್ಲಿ ನೀವು ಖಂಡಿತ ಅಮ್ಮನ ಕೂರಿಸಿ ಕೂರಿಸಿ ಯಾರ ಮಾತನ್ನೂ ಕೇಳೋದಕ್ಕೆ ಹೋಗಬೇಡಿ, ಯಾರ ಮಾತನ್ನೂ ಕಿವಿ ಕೊಡೋಕೆ ಹೋಗಬೇಡಿ. ಸಾಧ್ಯವಾದಷ್ಟು ಕೆಲವೊಂದು ವಿಚಾರಗಳಿಂದ ದೂರ ಇರಪ್ಪ. ಇದ್ದು ಎಲ್ಲನೂ ತಲೆ ಒಳಗಡೆ ತುಂಬಿಸ್ಕೊಂಡು ಯೋಚನೆ ಮಾಡಬೇಡಿ. ಪೂಜೆ ಮಾಡೋದು ಮಾಡಿಬಿಡ್ತೀರಾ, ಅಯ್ಯೋ ನಾನು ಕಳಸ ಇಟ್ಬಿಟ್ನಲ್ಲ, ಅವ್ರು ಹೇಳಿದ್ರು ಗುರುಗಳು, ಇವ್ರು ಹೇಳ್ಬಿಟ್ಟಿದ್ರು, ಅವ್ರು ಹೇಳ್ಬಿಟ್ಟಿದ್ರು, ಆ ಚಾನಲಲ್ಲಿ ಹೇಳ್ಬಿಟ್ಟಿದ್ರು ಎಂಟನೇ ತಾರೀಕು ಕೂರಿಸ್ಬೇಡಿ ಅಂತ, ನಾನು ಕೂರಿಸ್ಬಿಟ್ಟೆ ಅದಕ್ಕೆ ಹಿಂಗೆ ಆಗ್ಬಿಡ್ತೀನೋ ಅಂತೆಲ್ಲ ಯೋಚನೆ ಮಾಡಬೇಡಿ. ಅರ್ಥ ಆಯ್ತಾ? ಕ್ಯಾಲೆಂಡ್ರ್ ಏನಿದೆ ಅದನ್ನು ನೋಡಿಕೊಂಡು ಒಂದು ಗಳಿಗೆನಲ್ಲಿ ಕೂರಿಸಿ ಅಂತ ಹೇಳ್ತೀನಿ. Thank you ಸ್ನೇಹಿತರೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.